ಮೈಸೂರಿನಲ್ಲಿ ಮುಸ್ಲಿಂ ಸಮುದಾಯದ ಕುರಿತು ಅವಹೇಳನಕಾರಿ ಪೋಸ್ಟ್. ಉದಯಗಿರಿಯಲ್ಲಿ ಪ್ರಕ್ಷುಬ್ಧ ವಾತಾವರಣ, ಆರೋಪಿಯ ಬಂಧನ. ಮುಡಾ ಪ್ರಕರಣ ಸಿಬಿಐಗೆ ಬೇಡ ಎಂದ ಹೈಕೋರ್ಟ್ ತೀರ್ಪು. ಸುಪ್ರೀಂ ಕೋರ್ಟಿನಲ್ಲಿ ಮೇಲ್ಮನವಿ ಸಲ್ಲಿಸುವುದಿಲ್ಲ ಎಂದ ಸ್ನೇಹಮಯಿ ಕೃಷ್ಣ. ಜನಗಣತಿ ವಿಳಂಬದಿಂದ ದೇಶದಲ್ಲಿ 14 ಕೋಟಿ ಮಂದಿಗೆ ಆಹಾರ ಭದ್ರತೆ ಪ್ರಯೋಜನ ದೊರೆಯುತ್ತಿಲ್ಲ: ಸೋನಿಯಾ ಗಾಂಧಿ ಗಂಭೀರ ಆರೋಪ. ಇಂಡಿಯಾ ಮೈತ್ರಿಕೂಟದಲ್ಲಿ ಮುಂದುವರಿಯುವುದರ ಕುರಿತು ಚರ್ಚಿಸಿ ತೀರ್ಮಾನಿಸುತ್ತೇವೆ: ಎಎಪಿ ನಾಯಕ ಸಂಜಯ್ ಸಿಂಗ್. ದೇಣಿಗೆ ಕೊಡದ ಕೋಪ: ಹೈದರಾಬಾದ್ ಚಿಲ್ಕೂರು ಬಾಲಾಜಿ ದೇವಸ್ಥಾನದ ಅರ್ಚಕರ ಮೇಲೆ ಹಿಂದೂ ಸೇನೆ ಗುಂಪಿನಿಂದ ಹಲ್ಲೆ.